ಕೂಡ್ಲಿಗಿ: dengue ಹರಡದಂತೆ ಕಟ್ಟೆಚ್ಚರ ವಹಿಸಿ ಅಧಿಕಾರಿಗಳಿಗೆ ಶಾಸಕ Dr NT Srinivas ತಾಕೀತು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನಲ್ಲಿ dengue ಹರಡದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತಕ್ಷಣದಿಂದ ಜಾರಿ ತರಬೇಕಿದೆ ಮತ್ತು ಜಾಗೃತಿ ವಹಿಸಬೇಕೆಂದು ಅಧಿಕಾರಿಗಳಿಗೆ ಶಾಸಕ Dr NT Srinivas ತಾಕೀತು ಮಾಡಿದರು. ತಾಲೂಕು panchayat ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ರಾಜ್ಯದೆಲ್ಲೆಡೆಗಳಲ್ಲಿ dengue ಜ್ವರ ಬಾಧಿಸುತ್ತಿದ್ದು, ಸಂಬಂಧಿಸಿದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಎಚ್ಚರಿಕೆ ವಹಿಸಬೇಕೆಂದು ತಾಲೂಕು ಆಡಳಿತ, ತಾಲೂಕು panchayat ಕಾರ್ಯನಿರ್ವಹಣಾಧಿಕಾರಿ, ಆರೋಗ್ಯ ಇಲಾಖೆ ಹಾಗೂ ನೈರ್ಮಲ್ಯ ಇಲಾಖಾ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ನಂತರ ಎಲ್ಲಾ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಅಭಿವೃದ್ಧಿ ಕುರಿತು ಅಗತ್ಯ ಮಾಹಿತಿ ಹಾಗೂ ಜಾರಿಯಲ್ಲಿರುವ ಯೋಜನೆಗಳ ಅಂಕಿ ಅಂಶಗಳನ್ನು ಅಧಿಕಾರಿಗಳಿಂದ ಶಾಸಕರು ಪಡೆದುಕೊಂಡರು. ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ಕುಮಾರ್ ಮಾತನಾಡಿ, ಮುನ್ನೆಚ್ಚರಿಕೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದು, ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ. dengue ಜ್ವರ ತಡೆಗಟ್ಟಲು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಸೊಳ್ಳೆ ನಿವಾರಕ ಫಾಗಿಂಗ್ ಮಾಡುವಂತೆ ಕ್ರಮ ಜರುಗಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು panchayat ಕಾರ್ಯನಿರ್ವಹಣಾಧಿಕಾರಿ ವೈ ರವಿಕುಮಾರ್ ಸೇರಿದಂತೆ ಎಲ್ಲ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಜಿ ಋಷಭೇಂದ್ರ, ಕೂಡ್ಲಿಗಿ.
ಕೆಲಸ ಆಗಬೇಕಾಗಿದೆ. ಸಿಂಪಲ್ ಥಿಂಗು, ಫಾಗಿಂಗು ಎಲ್ಲ ಕಡೆನೂ ಸುಸೂತ್ರ ಬರುತ್ತೆ. ಚೆನ್ನಾಗಿ ಫಸ್ಟ್ ಕ್ಲೀನ್ ಮಾಡಿ ಫಾಗಿಂಗ್ ಮಾಡಬೇಕು.
ಫಾಗಿಂಗು ಪ್ರತಿ ವಿಲೇಜ್ ಮಾತ್ರ ಫಾಗಿಂಗ್ ಮಾಡ್ಬೇಕು ಸರ್.
ಕ್ಲೀನ್ ಅಂತೂ ಮಾಡಬೇಕು. ಫಾಗಿಂಗು ಅವಶ್ಯಕತೆ ಕೂಡ ಪರ್ಮಿಷನ್ ಕೊಡ್ತಾರೆ.
ಅಲ್ಲ, ಸ್ವಚ್ಛತೆ ಸ್ವಚ್ಛತೆ ಮಾಡ್ತಾರೆ.
ಚರಂಡಿಗಳು ಸ್ವಚ್ಛ ಮಾಡೋದು, ನೀರಿನ ಟ್ಯಾಂಕ್ಗಳು ಸ್ವಚ್ಛ ಮಾಡೋದೆಲ್ಲ ನಿಮ್ಮ ಕೆಲಸ ಮಾಡಿಸ್ಬೇಕು.
ಪಾಸಿಟಿವ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ಕೆಮಿಕಲ್ಲು ನಮ್ಮಲ್ಲಿ ಎಲ್ಲೂ ಸಿಗಲ್ಲ ಸರ್. ಬ್ಯಾಂಗ್ಳೂರಿಂದನೇ ಇಷ್ಟ ಅಂತೇಳಿ ಪಾಸಿಟಿವ್ ಬರೋ ರೇಟ್ ಮೇಲೆ ಅವರು ಇಂಡಸ್ಟ್ರಿಯಲ್ ಪೈರೆತ್ರಿನ್ ಕೊಡ್ತಾರೆ ಸರ್. ಅದನ್ನೇ ಅವ್ರು ಅಲ್ಲಿಂದನೇ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಇಲ್ಲಿ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತೆ ತಾಲೂಕು ಹಾಸ್ಪಿಟಲ್ ಎಲ್ಲ ರೀತಿ ಸಿದ್ಧತೆಗಳಾಗಿದಾವ?
ಇದೆ ಸರ್, ಬೆಡ್ಸ್ ಎಲ್ಲ ಅಲಾಟ್ ಇದೆ sir.
ಪೇಷಂಟ್ಸ್ಗೆ? ಹಾ.
Total 4, 4, 5 beds PHC ಇದೆ ಸರ್.
ಹಾ.
CHC ಅಲ್ಲಿ 10 ಬೆಡ್, 30 ಬೆಡ್ ಇರುತ್ತೆ, 10 ಬೆಡ್ಸ್ ಅದಕ್ಕಂತಾನೆ ತೆಗೆದಿದ್ದೀವಿ ಸರ್. ಸಾರ್ವಜನಿಕ ಆಸ್ಪತ್ರೆಯಲ್ಲಿ 100 ಬೆಡ್ ಅಲ್ಲಿ ಒಂದು ವಾರ್ಡ್ ಇದೆ ಸರ್.
ಎಲ್ಲ PHCಗಳಲ್ಲೂ CBC CBC ಎಲ್ಲ ಕಡೆನೂ.
ಎಲ್ಲ ಇದೆ ಸರ್, ರನ್ನಿಂಗ್ ಇದೆ ಸರ್. CBC ಇದೆ. ನಮ್ಮಲ್ಲಿ ಇಲ್ಲಿವರೆಗೂ ಕೂಡ್ಲಿಗಿ ತಾಲೂಕಲ್ಲಿ 137 ಬ್ಲಡ್ ಸ್ಯಾಂಪಲ್ಸ್ ನಾವು ಎಲೈಸಾಗೆ ಒಳಪಡಿಸಿದ್ವಿ. ಯಾವುದು ಸ್ಯಾಂಪಲ್ ಅಲ್ಲಿ ಕೂಡ ನಮಗೆ ಪಾಸಿಟಿವ್ ಬಂದಿರಲ್ಲ ಸರ್. ಸೊ ಎಲ್ಲ NS1 ಅನ್ನ ನಾವು ಪಾಸಿಟಿವ್ ಪ್ರಿಫರ್ ಮಾಡೋದು.
ಅಲ್ಲೆಲ್ಲ ಒಳ್ಳೆ ಟೀಮ್ ಇದೆ, ಲ್ಯಾಬ್ ಟೆಕ್ನಿಷಿಯನ್ಸ್ ಎಲ್ಲ ಪ್ಲೇಟ್ಲೆಟ್ ಕೌಂಟ್ಸ್ CBC ಕರೆಕ್ಟಾಗಿ ಮಾಡೋರಿದ್ದಾರೆ.
ಎಲ್ಲ ಇದೆ ಸರ್, ಎಲ್ಲ ಇದೆ ಸರ್. ಗುಡೇಕೋಟೆಯಲ್ಲಿ ಒಂದು ವೇಕೆಂಟ್ ಇತ್ತು ಸರ್. ಅದಕ್ಕೆ ನಾವು ಕೂಡ್ಲಿಗಿಂದ ಡೆಪ್ಯುಟೇಷನ್ ಮಾಡ್ತಾ ಕೊಟ್ಟು 7 ದಿನ ಅಲ್ಲೇ ಕಾರ್ಯನಿರ್ವಹಿಸೋಕೆ ನಾವು ಪ್ರಯತ್ನ ಮಾಡಿದ್ವಿ. ಕೂಡಿಯಮ್ಮಲ್ಲಿ ಒಬ್ರು ಸರ್, ಎಲ್ಲಿ ವೇಕೆಂಟ್ ಇಲ್ಲ sir,
ಎಲ್ಲೂ ತೊಂದರೆ ಇಲ್ಲ. ಎಲ್ಲ ಕಡೆನೂ lab test, lab technicians ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಬ್ಲಡ್ ಡ್ರಾ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ Yes sir.
ಈಗ Dengue ಇಂದನೇ ಅದು ಡೈರೆಕ್ಟ್ ಆಗಿ ಎಲ್ಲಿ ಪಾಸಿಟಿವ್ ಕೇಸಸ್ ಈಗ ಹೆಂಗೆ, ಯಾಕೆ ಆ ಥರ ಅಂತಂದ್ರೆ, ಈಗ ಸೊಳ್ಳೆ ಕಡ್ದ ಮಾತ್ರಕ್ಕೆ dengue ಜ್ವರ ಬರಲ್ಲ.
Yes sir.
ಆ ಸೊಳ್ಳೆ ಇನ್ಫೆಕ್ಟ್ ಆಗಿರ್ಬೇಕು, dengue ವೈರಸ್ ಅದ್ರೊಳಗೆ ಇರ್ಬೇಕು. ಯಾರಿಗೆ dengue ಜ್ವರ ಬಂದಿದೆ, dengue ಜ್ವರ ಬಂದಿರೋರಿಗೆ ಆ ಸೊಳ್ಳೆ ಕಡ್ದಿರ್ಬೇಕು. ಸೊ ಆ ಸೊಳ್ಳೆ ಇನ್ಫೆಕ್ಟ್ ಆಗಿ ಮತ್ತೆ ಇನ್ನೊಂದು ಹೊಸಬ್ರಿಗೆ ಕಡಿದಾಗ ಅದು ಇನ್ಫೆಕ್ಟ್ ಆಗಿದ್ರೆ ಮಾತ್ರ ಬರ್ತದೆ. ಸೊ ಅಲ್ಲಿ dengue ಆ ಊರಲ್ಲಿ ಪಾಸಿಟಿವ್ ಬಂದಿದೆ ಅಂತಂದ್ರೆ, ಅದು ಅವ್ರು ಹೇಳಿದ್ರು, ಇಷ್ಟು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಾವು ಎಲ್ಲ ಫಾಗಿಂಗ್ ಅಂತ. ಸೊ ಅದು ಕೆಮಿಕಲ್ ಆಗಿರೋದ್ರಿಂದ ಅದಕ್ಕೆ ಮಾನದಂಡಗಳಿರ್ತವೆ. ಅದನ್ನ ಪ್ರೊಕ್ಯೂರ್ಮೆಂಟು ಮತ್ತೆ ಅದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ಗೈಡ್ಲೈನ್ಸ್ ಇರ್ತದೆ. ಆ
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani ಕನ್ನಡ.